ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತ ಕಬಡ್ಡಿ ಪಂದ್ಯಾವಳಿ, ರಾಯಬಾಗ್ ತಾಲೂಕಿನ ಕೋಳಿಗುಡ್ಡ ಗ್ರಾಮ, ಬೆಳಗಾವಿ ಜಿಲ್ಲೆ, ಕರ್ನಾಟಕ ರಾಜ್ಯದ ಕಬಡ್ಡಿ ಪಂದ್ಯಾವಳಿ. ಕಣದಾಳ್ ಸ್ಪೆಷಲ್ ಜಾಜ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಕೋಳಿಗುಡ್ಡಕ್ಕೆ ಪ್ರಯುಕ್ತ ಹಮ್ಮಿಕೊಂಡ ಕಬಡ್ಡಿ ಪಂದ್ಯಕ್ಕೆ. ದೋಸ್ತರ, ಫುಲ್ ಆರಾಮಾಗಿ ನಾವು ಗ್ರೌಂಡ್ ಮಾಡತ್ತೀವಿ, ಕಬಡ್ಡಿ ನಡೆಸ್ತೀವಿ ನೋಡ್ರಿ. ಕಣದಾಳ ಗುಡ್ಡ ಸ್ಪೆಷಲ್ ಜಾಜ್ಮನ್ ಕಬಡ್ಡಿ ಗ್ರೌಂಡ್ ಮಾಡಾಕ್ ಡ್ರೈವರ್ ದಾನ ಸಚಿನ್. ಓ! ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದಂಥ ಕಬಡ್ಡಿ ಪಂದ್ಯಾವಳಿಗಳಿಗೆ ಕ್ರೀಡಾಂಗಣ ಸಿದ್ಧತೆಯಲ್ಲಿದೆ. ಅದೇ ಥರನಾಗಿ ಆಶನರಥ ಮಾಜಿ ಆಟಗಾರ ಅಕ್ಷಯ್ ಬಡಿಗರ್ ಸಹ ನಮ್ಮ ಸಂಗಡಿಗರಾಗಿದ್ದಾರೆ. ಇವು ನರಸಿಂಹ ಇವರು ದಿನಪತ್ರಿಕೆ ಹೋಗೋದು ಊರನ್ನ ಪ್ರಾರಂಭಿಸುವಂತ ಸುದ್ದಿಗಾರ ವರದಿಗಾರರು. ಜಿ ಉದಯ್ ಜಿ ಖಜಾಂಚಿ ಅಂತಾಗಿ ಪ್ರಖ್ಯಾತಿ ಆದವರು. ಗೌಡ್ರಿಂದ ಒಂದು ಗ್ರೌಂಡ್ ಸೇವೆಯನ್ನ ಪ್ರಾರಂಭವಾಗಿದೆ.
ಹಲೋ ಚೇರ್ಮನ್ ಗುರ್ಲಾಪುರದವ್ರು ಏನಾದ್ರಿ ವೇಟ್ ಮಾಡ್ರಿ ಅಂತ
ಕೋಳಿಗುಡ್ಡ ಕಬಡ್ಡಿ ಸ್ಪೆಷಲ್. ಯಾವ ಟೈಮ್? ಬಿರ್ನಾಳ್ ಬಿರ್ನಾಳ್ ವರ್ಸಸ್ ನಮ್ಮ ಅಮರನವರು ಕಂಟಿನ್ಯೂಸ್ ಅಂಪೈರಿಂದ ಕಾರ್ಯನಿರತವಾಗಿದೆ. ರಾಕಿಂಗ್ ಸಚಿನ್ ಅವರು, ಅಕ್ಷಯ್ ಬಡಿಗರು ಮಾಜಿ ಕಬಡ್ಡಿ ಆಟಗಾರರು, ಸದ್ಯದಲ್ಲಿ ವಾಲಿಬಾಲ್ ಅಲ್ಲಿ ನಿರತರಾಗಿದ್ದಾರೆ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಕಬಡ್ಡಿ ಪಂದ್ಯಾವಳಿ ತುಂಬಾ ತುರ್ಸಾಗಿದೆ. ಜಿಂಕೆಯ ರೈಡ್. ಕಬಡ್ಡಿಯ ಮೈದಾನ ಸಿದ್ಧತೆಯಲ್ಲಿದೆ. ಕಬಡ್ಡಿ ಅಮೋಘ ಸಿದ್ದೇಶ್ವರ ಕಬಡ್ಡಿಯ ಮೈದಾನ ತಯಾರಿ ಆಗ್ತಾ ಇದೆ. ಜಾಗ ಮನೆಗೆ ಕಾಯ್ತಾ ಇದೆ. ಅಲ್ಲಿ ಎಲ್ ಮೀಟಿಂಗ್ ನಡೀತಾ ಇದೆ. ರಾತ್ರಿ ಒಳಗೆ ನೀರು ತರತಾನ ಅಲ್ಲಿದ್ದ ರೋಡ್ ಹಚ್ಚಕ್ಕೆ ಪೈಪ್ ಹಾಕಿ ಗ್ರೌಂಡಿಗೆ.
ರೋಡ್ ಆಡ್ಸತ್ತಾರ ಪದಶ್ರೀ ಎಲ್ಲ. ನಾವು ಏನು ಮಾಡ್ತೀವಿ, ಎಲ್ಲ ಮ್ಯಾನೇಜ್ಮೆಂಟ್ ಮಾಡತ್ತೀವಿ ಇಲ್ಲಿ. ಎದ್ದು ಹುಡುಗರಿಗೆ ಸೂಸ್ಮಾನ್ ಹೋಗುದ. ಕೊಟ್ರಿ ಬಿಡಿ. ಇವಂತೂ ಮಾಡ ಬಂದು ನಿಂತಾನ ಇಲ್ದ್ರಿ. ಅಲ್ಲಿ ರೋಡ್ ಹಚ್ಚಕ್ ನಮ್ಮ ಗ್ಯಾಂಗ್ ಐತಿ. ಭವಾನಿ ಶಿಕ್ಷಣ ಸಂಸ್ಥೆ ಕೋಳಿಗುಡ್ಡ ಇವರ ಸಂಯುಕ್ತ ಆಶ್ರಯದಲ್ಲಿ ಇವರ ಗ್ರೌಂಡ್ನ್ಯಾಗ ಅಮೋಘ ಸಿದ್ದೇಶ್ವರ ಕಬಡ್ಡಿ ಟೂರ್ನಮೆಂಟ್ ಅದಾವ. ಗ್ರೌಂಡ್ ಮಾತ್ರ ಭರ್ಜರಿ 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 ಅಂದ್ರೆ ಭರ್ಜರಿ. ಗಿಚ್ ರೆಡಿ ಆಗತ್ತೆ. ಹೆಂಗಾಗತ್ತೆ ಅಂದ್ರೆ ಗಿಚ್ ರೆಡಿ. ಜಾಜ್ ಮಣ್ಣು ಹಾಕಿ, ಕಣದಾಳ ಮಣ್ಣು ಹಾಕಿ. ನೀವು ಸಚಿನ್, ನೀವು ಚೇತನ್, ಇವರ ಸಂಗಾಯಪ್ಪಗಳು ಗ್ರೌಂಡಿಗೆ ತಮ್ಮದೇ ಅಂತ ಸೇವೆ ಮಾಡ್ಯಾರ. ನಾವು ಮಾಡಿದ್ವಿ ನೀರಿನ ಸೇವೆ. 10 ರೂಪಾಯಿಗೆ 4 ಪಾಯಿಂಟ್ ಹಾಕಿ. ದರ್ಯಾ ಬಿದ್ದು, ದರ್ಯಾ ಉಳ್ಳಾಡ್ಸಿ ಬಿದ್ದು. ಅಲ್ಲಿ ನಮ್ಮ ಅಬ್ಯಾ ದರ್ಯಾ ಜಗಳತ್ತಾರು. ಇಲ್ಲಿ ಒಂದು ಮೂರು ಮಂದಿ ಡಿಸ್ಕಸ್ ನಡದೈತಿ. ಸುಮಿತ್ ಪಜ್ಜಾರಿ ನೀರು ಗೊತ್ತಾತನು. ಇವ ಖ್ಯಾತ ಆಟಗಾರ, ಲೋಕಲ್ ದೇಶಿ ಆಟಗಾರ ಮುತ್ತು. ಇವ ಚೇತನ್ ಬ್ರಾದರ್ ಡಾಗ್ ಸ್ಕ್ವಾಡ್ ಮ್ಯಾನ ಏನಿದೆ ಮ್ಯಾನೇಜರ್ ಅನ್ರಿ ನೀವು. ಡಾಗ್ ಸ್ಕ್ವಾಡ್ ಕೆನಾಲ್ ಮಾಲೀಕರು ಇವ್ರು. ಸೋಯಲ್ ನದಾಪ್ರಿ ಅತ್ತಾರ್ರಿ. ಇರ್ಲ್ರಿ. ಕೋಳಿಗೋಡ ಭವಾನಿ ಶಿಕ್ಷಣ ಸಂಸ್ಥೆಯಲ್ಲಿ ಗ್ರೌಂಡ್ ಭರ್ಜರಿ ಗ್ರೌಂಡ್ ರೆಡಿ ಆಗತ್ತಿ. ದರ್ಯಾ ಬಿಟಿ ಕಾರ್ ಇಡ್ತಾನ, ನಾನು ಬಿಟಿ ಶೋ ಕೊಡತಾನು. ದರ್ಯಾ ಎದ್ದು ಹೋಗಿ ಇಲ್ಲಿದು. ಶುಭೋದ್ ಮಾತ್ರ ಎಲ್ಲಾರ್ದು ಮುಗಿದ್ರು ಭರ್ಜರಿ ಕೆಲಸ ಮಾಡೋದು ಶುಭೋದಂದ. ಸುಮಿತ್ ಗೋ ಹಳೆ ಇದ್ದಂಗೆ ಒಂಥರ ನಮ್ಮ ಊರಿಗೆ ಹಳೆ ಇದ್ದಂಗೆ ಇವ್ರು. ಆದ್ರು ದರ್ಯಾ ಗಾಡಿ ಲೈಟರ್ಸ್ ನಿಂತಾನು. ನಾನೊಂದು ವಿಡಿಯೋ ಮಾಡಿರತ್ತೆ. ಮತ್ತೆ ಗುರುಗಳು ಬಂದ್ರೆ ನಮ್ದು ಒಂದು ಹಾಕ್ರಿ ವಿಡಿಯೋ ಅನ್ನತ್ತಾರ. ವಿಡಿಯೋ ಒಂದು ಹಾಕೋಣ ಗುರುಗಳದ್ದು. ಹಾಕಾರ ನೀರು ಪೈಪ್ ರೋಡ್ ಹಚ್ಕೊಂಡು ಹಿಡ್ದು ಈ ಕಡೆ ತಂದಾರ. ಏನು ಮಾಡಿದ್ವಿ ಅಂದ್ರೆ ಭರ್ಜರಿಯಾಗಿ ಜಾಜ್ ಮಾಡ್ಲಿ, ಕೆಂಪು ಮಾಡ್ಲಿ, ನೀರು ಹಿಡಿಯಲ್ದಂಗೆ ಗ್ರೌಂಡ್ ಮಾಡಿರೋದು ಪಜ್ಜೇಶ್ರೀ. ಹೇಳ್ರಿ ಗುರುಗಳು, ಏನ್ರ ಒಂದೆರಡು ಮಾತಾಡ್ರಿ.
ನಮ್ಮ ಊರಿನಲ್ಲಿ ಶನಿವಾರ ದಿನ ಕಬಡ್ಡಿ ಪಂದ್ಯಾವಳಿಗಳು ಆರಂಭವಾಗಲಿದೆ.
ಹಾಂ. ಹಾಂ.
ಎಲ್ಲರೂ ತಪ್ಪದೇ ಬರಬೇಕು.
ಸೋಯಲ್ ಬೈ, ನಿಮ್ದು ಏನ್ರಿ ಹೇಳಾರಿದ್ರಿ ಹೇಳ್ರಿ. ಏನಿಲ್ರಿ. ತಕಡಿ ಪಕಡಿ ಎಲ್ಲ ಬಿಡ್ಯಾರ ಸೋಯಲ್ ಬೈ ಇದಾರ್ರಿ.
ಅದಕ್ಕೆ ಮುಖ್ಯ ಕಾರಣ ARAVIND
ಇಲ್ಲಿ ಗುಳಿಗೆ ಯಾರು ಬಂದಾರ್ರಿ? MG Mahesh ಅಂತ ಬಂದಾರ್ರಿ ಇಲ್ಲಿ.
ಆಯ್ತು, ಬರ್ತೀವಿ ತಗೋರಿ ಎಲ್ಲ. 10,000 ನಮ್ಮ ಮನೆ ಮುಂದೆ ತಂದು ಇಟ್ಬಿಟ್ರ ಅವ್ನು ಗಾಡಿ.
ಮಾತ್ ಬಿಟ್ರೆ ಇದನ್ನ ಹೇಳ್ತಾರ್ರಿ, ಅದ್ ಬಿಟ್ರೆ ಏನು ಹೇಳಂಗಿಲ್ರಿ ಅವ್ರ.
ಆಯ್ತು ಆಯ್ತು, ವಿಡಿಯೋ ಚಾಲೋ ಐತ್ರಿ ಬೆಳಗಾವದಿಂದ.
ಮಾಡೋದು 10 ರೂಪಾಯಿ ತೆಗೆದ್ರಿ, ಹೇಳೋದು 10,000 ಲಕ್ಷ 10 ಲಕ್ಷ ಗಂಟ್ಲೆ ಅವ್ರು ಹೇಳ್ತಾರ್ರಿ.
ಪಂಕಜ್ ಪಂಕಜ್ ಅಂತ ಬೇಡ್ಕೊಂಡು ಬಂದ.
ಕಬಡ್ಡಿ ಡಿಸ್ಪ್ಲೇ.
ಕಬಡ್ಡಿ ಇಸ್ಲಿ ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತ ಕಬಡ್ಡಿ ಪಂದ್ಯಾವಳಿಗಳು.
ಏ ನೀರು ವ್ಯವಸ್ಥೆ ಮಾಡ್ರಿ ತಮ್ಮ ಇನ್ನೊಂದ್ ಬಾಟಲ.
ಏ ಮಾಸ್ತರ, ನೀರ್ ಅಲ್ಲದ ಗುಡಿತಾಕ ಹೋಗೋದು ಕುಡಿದು ಸೋಮವಾರದಿಲ್ಲ. ಮಾಸ್ತರ ನೀರ್ ಬಿಡತ್ತಾನ. ನೀರೇ ಗುಡಿ ಮುಂದೆ 35 ಕ್ಯಾನ್ಸ್ ಇದ್ವಿ. ಹೆಂಗ್ ಮಾಡು ಈಗ? ಕಮಿಟಿಯವ್ರು ಒಂದ್ ಹರಿ ಅಂದ್ರೆ ಜಗಾಡಿ ಜಗಾಡಿ ಸತ್ತದ್ವಿ. ಏ ಸಾಂಗ ಹಿರೇ ಮಾಡ್ತೀವಿ, ನೀರ್ ತುಂಬೆ ತುಂಬ್ಯಾನ ಇವರೇ.
ಇದು ಏ ಏನ್ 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 ಏನಾಯ್ತ ಆತ ಏನು ಚಾಲು
ಇವ ತಲ್ಯಾಗ ಕೂದ್ಲ ಕರೆಕ್ಟ್ ಇವ.
ಬಾಯ್ ಕಡಂದ್ರ ಬಾಯ್ ನಡೆಸಿದ್ರು ಟೂರ್ನಮೆಂಟ್.
ಏನು ಚಾಲು ಅನ್ನದ್ ಬಿಡಿ.
70 ಟೈಮ್ ಕುಡಿಯಾರಿ 7,000 ರೂಪಾಯಿ ಪೊಲೀಸರೇ ಬ್ಯಾಸದ ಸರ್. ಜಾತ್ರಾ ಕಮಿಟಿ ಕಬಡ್ಡಿ ಹಮ್ಮಿಕೊಂಡು ಆದ್ರೆ ಏನ 70 ಟೀಮ್ ಕುಡಿಯಾವ.
ಕೋಳಿಗುಡ್ಡ ಅಮೋಘ ಸಿದ್ದೇಶ್ವರ್ ಎ ವರ್ಸಸ್ ಬ್ಲೂ ಸ್ಟಾರ್ ಕೋಟ್ಕಪ್ಪದವ್ರ ಒಳಗ್ ಬರ್ರಿ ಪಟ್ನ. ಏ ಪೂಜಾರಿ ನಿನಗಾಗ ಹೇಳಿನ ಹೇಳಪ್ಪ ಅಂತ ಹೇಳಿ.
70 ಟೀಮ್ ಮುಗಿಸ್ಕೊಡ್ದೆ ಸಿಕ್ಕಾಪಟ್ಟಿ ಹೊಡ್ದ. ಒಂದು ರಗಡೆ ಆಗೈತಿ,
ಏಯಪ್ಪ ನಾವ್ ಅಲ್ಲಿ.
ಇವಂದು ಒಳ್ಳೆ ಆಗೈತಿ.
ಹೀಗಾಗಿ ತಂಡದ ಮೊತ್ತ 12-2.
ರಾತ್ರಿ ಬತ್ತಕ ನಿತ್ತ ಹುಡುಗರ ಒಂದ್ 35 ಲೀಟರ್ can ತುಂಬಿದ, 35 ಬಾಕ್ಸ ಸುಮ್ಮ ನಿತ್ತ. ನೀವು ಹಾಡ ಅಂದ್ರೆ ಹಾಡುವಲ್ಲ. ಒಂದ್ ತಾಸು ಇವು ಪ್ಲೇಯರ್ಗಳು ಜಗಾಡಿದ್ವು. ಅಂಪೈರ್ ಹೇಳ್ಯಾನೋ ಏನತ್ತ ಅಂಪೈರ್ ಹೇಳ್ಯಾನ, ನಾಳೆ ಆರ್ಡರ್ ತಕ ಹಾಕಾವತ್ತ 10ನೇ ತಾರೀಕು.
ಸರ್
ಇವರೇ ಬಡಿಗೆ ಸಿಕ್ಕಾಬಡಿ ಅಂದ್ರ ಗೋಲ್ಮಾಲ್ ಮಾಡ್ಯಾನ. ಏನ್ ಮಾಡ್ದ
ಮುಗಳಖೋಡ್ ಬಿನ್ ಬಾಟ್
ಇವ್ ದರ್ಯಾರೇ ವೇಸ್ಟ್
ಅಮೋಘ ಸಿದ್ದೇಶ್ವರ್ ಎ
ಬೀಳ.
ಪಂಕಜ್ ಕಪಾಲಿ ದಸ.
ನಮ್ಮ ಮಾಲೀಕರು ಆದಂತ ಅಪ್ಪಣ್ಣವರು ಇದೇ ತರನಾಗಿ ನಮ್ಮ ಗ್ಯಾಂಗ್ ಕಬಡ್ಡಿ ಗ್ಯಾಂಗ್. ಏ
ಪರಮಾನದೋಡಿ ವರ್ಸಸ್ ಹುಣಚ ರೆಡಿ ಆಗಿರಿ, ಟೋಕನ್ ಮಾಡ್ಕೊರಿ. ಏಯ್ ಯಾರ ಡಾಕ್ಟರ್ ಬ್ರೋ
ಫುಲ್ ಜೋರ ಐತೆ
ನಮಸ್ಕಾರ ದೇವರು.
ದೇವ್ರು. ಕೋಳಿಗುಡ್ ಕಬಡ್ಡಿಯ ಉಸ್ತುವಾರಿಯನ್ನ ಹೊಂದ್ಕೊಂಡಂತ ಸಿದ್ದು ಅಣ್ಣ ನರಗಟ್ಟಿ ಅವರಿಗೆ ಸ್ವಾಗತ ಸುಸ್ವಾಗತ.
ಇವ್ ಯಾರು?
ಸ್ಪೆಷಲಿಸ್ಟ್ ಉದಯ್ ಜಿ.
ಕೋಳಿಗುಡ್ ಕಬಡ್ಡಿ ಸ್ಪೆಷಲ್ ಯಾವ ಟೈಮ್ ಬಿರ್ನಾಳ್ ಬಿರ್ನಾಳ್ ವರ್ಸಸ್
ಚಿಂಬಡ್ ವರ್ಸಸ್ ಗಿಚ್ಚಿ.
ನಮ್ಮ ಅಮರನವರು ಕಂಟಿನ್ಯೂಸ್ ಅಂಪೈರಿಂದ ಕಾರ್ಯನಿರತವಾಗಿದೆ.
ಇವಂದು ಮಾಡಲಿಲ್ಲ, ನೀವು ಇವಂದು ಮಾಡಲಿಲ್ಲ.
ರಾಕಿಂಗ್ ಸಚಿನ್ ಅವರು, ಅಕ್ಷಯ್ ಬಡಿಗರು ಮಾಜಿ ಕಬಡ್ಡಿ ಆಟಗಾರರು, ಸದ್ಯದಲ್ಲಿ ವಾಲಿಬಾಲ್ ಅಲ್ಲಿ ನಿರತರಾಗಿದ್ದಾರೆ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಕಬಡ್ಡಿ ಪಂದ್ಯಾವಳಿ ತುಂಬಾ ತುರ್ಸಾಗಿದೆ. ಜಿಂಕೆಯ ರೈಡ್. ಎಲ್ಲ ಆಟಗಾರರು ಈ ತಮ್ಮ ಆಟವನ್ನ ನಮ್ಮ ಕೋಳಿಗುಡ್ಡ ಅರವಿಂದ್ ಚಾನಲ್ ಅಲ್ಲಿ, ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಿಸಬೇಕು.
ಶಬಾಷ್.
ಸಂಗಯ್ಯ ಗುರುಗಳು ಒಂದ್ ಎರಡು ಮಾತು ಹೇಳ್ತಾರೆ, ಹೇಳ್ರಿ ಏನ್ರಿ. ಮೇಡಮ್ ಅವರಿಂದ ಉತ್ತಮ ರೆಫ್ರಿ. ಹಾ ಯಾವ ನಮ್ಮ ಮಾಲೀಕರು ದರ್ಯಾಪ್ ಚಿಗದೋಳಿಯವರು ಲೈನ್ ಬಿಟ್ಟು ಈ ಕಡೆ ಬರ್ಬೇಕು, ಒಂದೆರಡು ಮಾತು ಹೇಳ್ಬೇಕು. ಮೇಡಮ್ ಅವರಿಂದ ಉತ್ತಮ ಸಹಾಯಕ.
ಸರ್, ಮುಂದಿನ ಪಂದ್ಯ ಯಾವ್ದೈತ್ರಿ? ನೆಕ್ಸ್ಟ್ ಮ್ಯಾಚ್ ಯಾವ್ದ್ರಿ ಸರ್? ಸರ್, ಮುಂದಿನ ಪಂದ್ಯಕ್ಕಾಗಿ ಅನೌನ್ಸ್ಮೆಂಟ್ ಮಾಡ್ರಿ.
ನಮ್ಮ ಮಾಲೀಕರು ಆದಂಥ ಅಪ್ಪಣ್ಣವರು. ಇದೇ ತರನಾಗಿ ನಮ್ಮ ಗ್ಯಾಂಗ್, ಕಬಡ್ಡಿ ಗ್ಯಾಂಗ್. ಏ
ಪರಮಾನದೋಡಿ ವರ್ಸಸ್ ಹುಣಚ ರೆಡಿ ಆಗಿರಿ, ಟೋಕನ್ ಮಾಡ್ಕೊರಿ. ಏಯ್, ಯಾರ ಡಾಕ್ಟರ್ ಬ್ರೋ?
ಫುಲ್ ಜೋರ ಐತೆ.
ನಮಸ್ಕಾರ ದೇವರು.
ದೇವ್ರು ಏನ್ ಮಾಡೋದು, ಎಲ್ಲಾರು ಬಿಸಿಲು ಕಬಡ್ಡಿ ಶಂಕರ್ ಸರ್ ಇಲ್ಲಿ ಮಾಡೋಣ.
ಏ ಸರಿ, ಏ ಸರಿ ತಮ್ಗಾರ ಸರಿ. ಏ ಹೇಳ್ರಿ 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 ಹೇಳ್ರಿ.
ಹಂಗ ಜಗಾಡ್ಲತ್ತಾರ ಕರೆ. ಏನ್ ಮಾಡ್ದ ಡ್ಯಾಮ್ಯಾಗ ಕಬಡ್ಡಿ ಅಂದ್ರೆ ಗೊತ್ತಿಲ್ಲ, ಕಬಡ್ಡಿ ನೋಡಕ್ ಬಂದಾನ ಇಲ್ಲಿ.
ಹೇಳ್ರಿ ಹೇಳ್ರಿ.
ಕೂದ್ಲಾ ಜುಪ್ರಿ ಬಿಟ್ರು ಒಂದು.
ಏ ಹೇಳ್ರ ಹುಡುಗರು ಅಲ್ಲಿದ.
ಸಿದ್ದೇ ಬಜಾರ ಕಬಡ್ಡಿ ನೀಡ್ಬೇಕಾರ ಫುಲ್ ಆಧಾರ ನಿಂತಾರ ಇವ್ರ.
ಏ ಮಂಡಿ ಮ್ಯಾಗ ಕೂತಾರ ಹೇಳ್ರ ತಮ್ಮಂದ್ರ ಅಂಪಾರಿನ ಕೊನೆ ಹೇಳ ಹಿಂದ್ ಬಂದು ಹಿಂದ್ ಕೊಡ್ರಿ. ಏ ಆಟಗಾರ ಹಿಂದ್ ಸರ್ರಿ, ನಿಮ್ ಇದಕ್ ಲಾಭ ಇಲ್ರಿ.
ಮಾಡ್ರಿ, ಏನಕತ್ತ ಇಲ್ರಿ. ಒಟ್ಟು ದೃಢ ನಂಬಿಕೆ ಮಾಡ್ಬೇಕು, ಎಂಜಾಯ್ ಮಾಡ್ಬೇಕು.
ಭಾಗವಹಿಸಿದವರು ಪ್ರತಿಯೊಬ್ಬರು ಯಾದಗಿರಿ ಕೂಡ ನಡೀಲಿ.
ಸರ ಉತ್ತಮವಾದ ರೆಫ್ರಿ ಮಾಡಿದ್ರಿ. ಏನ್ರಿ ಮೇಡಮ್ ರೀ?
ಈಗ ಹಚ್ಬೇಡ್ರಿ ತಮ್ಮಡ್ರಿ.
ಸರ್ ಮಾಡ್ರಿ ಒಟ್ಟು ಚಲೋ ತಂಗಿ.
ಆಟಗಳ ಚರ್ಚೆ ಆದ ನಂತರ ರಾಷ್ಟ್ರಗೀತೆಯನ್ನ
ಪ್ಲೇಯರ್ ಎಲ್ಲ ಚಲೋ ಅದ ರೀ. ಏನ ನಂಬ್ಯಾಕ ಹೋಗ್ಬಾರ್ದು, ಎಲ್ಲ ಆಡ್ರಿ, ಒಟ್ಟು ಚೆನ್ನಾಗಿ ಆಡ್ರಿ. ಯೂಟ್ಯೂಬ್ದಾಗ ಯೂಟ್ಯೂಬರ್ ಹಾಂ ಮಾಡಿ ಮಾಡಿ, ಒಟ್ಟು ಚೆನ್ನಾಗಿ ಮಾಡ್ರಿ, ಪ್ರೈಸ್ ಆಡ್ಕೊರಿ.
All the
ಏ ನೀವು ಕೋಳಿ ಹೊಡ್ದಾರ ಯಾರು ಚೆನ್ನಾಗಿ ಆಡ್ರು. ಇಲ್ಲ ನಾವು ಕೋಳಿ ಹೊಡ ಫೇಮಸ್ ಪ್ಲೇಯರು ಇವ್ರು ಯಾರೈತ್ಲ
ಗಣೇಶ್ ರೆಡಿ ಐತ್ರಿ?
ವಾಯ್ಲ್ ವಾಯ್ಲ್ ಅಂದ್ರೆ ಕಬಡ್ಡಿ ಮಾಡಿ
ಅರವಿಂದ್, ಅರವಿಂದ್ ಲೈನ್ ಮಾಡ್ರಿ.
ಸಿದ್ದು ಅನ್ನೋ ಟಾಸ್.
ಈಗ ನಮ್ಮ ತಂಡದ ಕ್ಯಾಪ್ಟನ್ಗಳು ಬಂದಿದ್ದಾರೆ. ಎರಡು ತಂಡದ ಕ್ಯಾಪ್ಟನ್ಗಳು ಇವತ್ತು ಟಾಸ್ ಮಾಡಿದ್ದಾರೆ.
ಈಗ ಕೋಳಿಗುಡ್ಡ ವರ್ಸಸ್ ಅಥಣಿ ಫೈನಲ್ ಪಂದ್ಯ ನಡೀತಾವ.
ಮೊತ್ತದ ಅಥಣಿ ತಂಡಕ್ಕೆ 37, 37.
ದರ್ಯಾಪ್ ಹೇಳತ್ತಾನ ಕಾಂಪ್ರಮೈಸ್ ಆಗ್ಯಾರ. ಅವ 5,000 7,000 ಹೆಂಗಾಗೋದ? 12,000 ರೂಪಾಯಿ ಮನುಷ್ಯ ಒಂದು ಸ್ವಲ್ಪ ಪಾಯರ್ ಕೇಳ್ಕೊಂಡು ಹೋಗಾರ ಲೆಕ್ಕ ಐತಿ. ಕರೆ ಪಾಯಿಂಟ್ ಮಾತ್ರ ಗಿಚ್ಚದಾವ.
ಅಲ್ಲಿ ಸರ್ದು ಬಿಡ್ರ ತಮ್ಗೊಡ್ರ.
ಬೈಲ್ಗಂಬರ್ ಆಟ ಏನು ಪಾಯಿಂಟ್ ನೋಡಕ್ಕ.
32-8.
ಒಂದು ಬೆಟಾಲಿಯನ್ ಅಂದ್ರೆ ಇದು ಇಟ್ಟೆಲ್ಲ ಟೀಮ್ ಒಬ್ಬ ಒಬ್ಬ ಹುಡುಗಿಲ್ಲ, ಎಲ್ಲ ಹುಡುಗೈತಿ. ನಾವ್ ಹೆಂಗ್ ಬರ್ತೇವ? ಏ ಬರ್ತಾರೆ ಸರ್, ಸರ್, ಶಾಂಕ ಸರ್.
ಅಮೋಘ ಸಿದ್ಧಗ.
ಆದ್ರು.